ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು. ಮುಳಬಾಗಿಲು ತಾಲೂಕಿನ ಕಣ್ಣಿಗೆ ಕಾಣದ ಬಹುಮುಖ ಪ್ರತಿಭೆ ವಾಹಿದ್ ಪಾಷ. ಮುಳಬಾಗಿಲಿನ ಜಹಾಂಗೀರ್ ನಗರ ನಿವಾಸಿಯಾಗಿರುವ ವಾಹಿದ್ ಪಾಷ ಕೋಲಾರ ಜಿಲ್ಲೆಯ ಕೀರ್ತಿ ಪತಾಕೆಯನ್ನು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಣ್ಮರೆಯಾಗಿ ಬೆಳೆಸುತ್ತಿದ್ದು, ಕಳೆದ 7 ವರ್ಷಗಳಿಂದ ನಿರಂತರವಾಗಿ ಕರಾಟೆ, ಮಾರ್ಷಲ್ ಆರ್ಟ್ಸ್, ಬೋಸ್ಟಪ್ ಸ್ಟಿಕ್ ಪ್ರಾಕ್ಟೀಸ್ ತರಬೇತಿ ಪಡೆಯುತ್ತಿದ್ದು, ಕಣ್ಣಿಗೆ ಕಾಣದಂತೆ ಸಾಧನೆಗಳನ್ನು ಸಾಧಿಸುತ್ತಾ ಬರುತ್ತಿದ್ದು, ತಾವು ಹಾಗೂ ತಮ್ಮ ಶಿಷ್ಯರ ಬಳಗವು ಸಹ ಜಿಲ್ಲೆಯ ಕೀರ್ತಿಯನ್ನು ಬೆಳೆಸುತ್ತಾ ಹಲವಾರು ಪ್ರಶಸ್ತಿಗಳಿಗೆ ಕೊರಳೊಡ್ಡಿದ್ದು, ಇಂದು ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ಧ್ವಜವನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಸಾಗುತ್ತಿದ್ದು, ಆಂಧ್ರಪ್ರದೇಶ, ಕರ್ನಾಟಕ, ಗೋವಾ, ಜಮ್ಮು ಕಾಶ್ಮೀರ ರಾಜ್ಯಗಳಲ್ಲಿ ನಡೆದ ಮಾರ್ಷಲ್ ಆರ್ಟ್ಸ್ ಕ್ರೀಡಾಕೂಟದಲ್ಲಿ ಕರ್ನಾಟಕದ ರಾಜ್ಯದ ಪರವಾಗಿ ಪ್ರತಿನಿಧಿಸಿ ಹಲವಾರು ಪ್ರಶಸ್ತಿಗಳನ್ನು ಸಹ ಗೆದ್ದಿದ್ದು, ಮುಂದೆ 2024ರಲ್ಲಿ ನಡೆಯುವ ಮಾರ್ಷಲ್ ಆರ್ಟ್ಸ್ ಕ್ರೀಡಾಕೂಟ ಇರಾಕ್ ಕ್ರೀಡಾಕೂಟಕ್ಕೆ ಆಹ್ವಾನವನ್ನು ಸಹ ಪಡೆದಿದ್ದು, ಭಾರತೀಯ ಕ್ರೀಡಾಪಟುವಾಗಿ ಭಾಗವಹಿಸುತ್ತಿದ್ದು, ಈ ಬಹುಮುಖ ಪ್ರತಿಭೆಯು ದೇಶದ ಕೀರ್ತಿ ಪತಾಕೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಸೂಕ್ತ ನೆರವು ನೀಡಬೇಕಾಗಿದೆ. ಈ ಬಹುಮುಖ ಪ್ರತಿಭೆಯು 25 ಜನರ ಶಿಷ್ಯರೊಂದಿಗೆ ನಿರಂತರ ತರಬೇತಿಯನ್ನು ನೀಡುತ್ತಾ, ಅವರು ಸಹ 2023-24ನೇ ಸಾಲಿನಲ್ಲಿ 11 ಚಿನ್ನದ ಪದಕಗಳನ್ನು ಸಹ ಪಡೆದಿದ್ದು, ಇವರ ನಿರಂತರ ಶ್ರಮ ಮತ್ತು ಸೇವೆಯು ಹೀಗೆ ಮುಂದುವರೆಯಬೇಕಿದ್ದರೆ ಸರ್ಕಾರದ ನೆರವು ಸಹ ಬೇಕೇ ಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಇವರ ಈ ಸಾಧನೆಯಿಂದ ಅವರ ಗುರುಗಳಾದ ಮಹಮ್ಮದ್ ಅಲಿಸ್ ರವರ ನೆರವು ಮತ್ತು ತರಬೇತಿ ಕಾರಣ ಎಂಬುದಾಗಿ ತಿಳಿಸಿದರು. ಇವರ ಮುಖ್ಯ ಉದ್ದೇಶ, ದೇಶದಲ್ಲಿ ಯುವಕರು ಆರೋಗ್ಯವಂತವಾಗಿ ಸದೃಢವಾಗಿದ್ದಾಗ ಮಾತ್ರ ದೇಶದಲ್ಲಿ ಸರ್ವಾಂಗೀಣ ಪ್ರಗತಿ ಸಾಧಿಸಬಹುದು. ಯುವಕರು ಕೆಟ್ಟ ಚಟಗಳಿಗೆ ಒಳಗಾಗದೆ ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಸಾಧಿಸುವ ಮೂಲಕ ಕುಟುಂಬಕ್ಕೂ ಮತ್ತು ದೇಶದ ಕೀರ್ತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಸಾಗಬೇಕು ಎಂದರು. ಇವರು ಉಚಿತವಾಗಿ ಮಾರ್ಷಲ್ ಆರ್ಟ್ಸ್ ಕ್ರೀಡೆಯನ್ನು ಕಲಿಯಲು ಇಚ್ಛಿಸುವಂತಹ ತಾಲೂಕಿನ ಯುವಕರಿಗೆ ಉಚಿತವಾಗಿ ತರಬೇತಿಯನ್ನು ಸಹ ನೀಡುತ್ತಿದ್ದು, ಜೊತೆಗೆ ಮಾರ್ಷಲ್ ಆರ್ಟ್ಸ್ ಶಿಕ್ಷಣವನ್ನು ನೀಡಲು ಬಯಸುವಂತವರಿಗೂ ಇವರು ತರಬೇತಿಯನ್ನು ನೀಡಲು ಸದಾ ಸಿದ್ಧರಿರುವುದಾಗಿ ತಿಳಿಸಿದರು. ಈಗಾಗಲೇ ಕಳೆದ 4 ವರ್ಷಗಳಿಂದ ತರಬೇತಿಯನ್ನು ನೀಡುತ್ತಿದ್ದು, ಜಿಲ್ಲೆಯ ಯಾವುದೇ ತಾಲೂಕಿನ ಯುವಕರು ಉಚಿತವಾಗಿ ಮಾರ್ಷಲ್ ಆರ್ಟ್ಸ್ ತರಬೇತಿಯನ್ನು ಪಡೆಯಲು ಇಚ್ಛಿಸಿದರೆ ಅಂತವರಿಗೆ ಒಂದು ತಿಂಗಳ ಮಟ್ಟಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲು ಸಹ ಸಿದ್ಧರಿರುವುದಾಗಿ ತಿಳಿಸಿದರು. ಇಂತಹ ಪ್ರತಿಭೆಗಳಿಗೆ ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಕ್ರೀಡಾ ಇಲಾಖೆ ಮತ್ತು ಸರ್ಕಾರಗಳು ಸೂಕ್ತ ತರಬೇತಿ ಹಾಗೂ ಸಹಕಾರಗಳನ್ನು ನೀಡಿದಾಗ ಮತ್ತಷ್ಟು ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಅವಕಾಶವನ್ನು ಕಲ್ಪಿಸಿದ್ದಲ್ಲಿ ದೇಶದ ಹಿರಿಮೆ ಮತ್ತಷ್ಟು ಬೆಳೆಯುವುದು. ಆದ್ದರಿಂದ ಸಮಾಜ ಸೇವಕರು, ಜನಪ್ರತಿನಿಧಿಗಳು ಗ್ರಾಮೀಣ ಭಾಗದ ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು.
ಈ ಬಹುಮುಖ ಕ್ರೀಡಾಪಟು ಮುಂದೆ ನಡೆಯಲಿರುವಂತಹ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ದೇಶದ ಪರ ಭಾಗವಹಿಸಿ ಚಿನ್ನದ ಪದಕವನ್ನು ಇರಾಕ್ನಿಂದ ಭಾರತಕ್ಕೆ ತರಬೇಕೆಂಬುದೇ ಸ್ಥಳೀಯರ ಆಶಯವಾಗಿದೆ.
ಅಸ್ಸಲಾಮು ಅಲೈಕುಂ, ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನನ್ನನ್ನು ಗುರುತಿಸಿ ಮಾಧ್ಯಮದವರು ಇಲ್ಲಿವರೆಗೂ ಬಂದು ನನ್ನ ಹತ್ರ ಮಾತಾಡ್ತಾ ಇರೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಮಾಧ್ಯಮದವರಿಗೆ. ಹಾಗೆ ನನ್ನ ಹೆಸರು ವಾಹಿದ್ ಪಾಷಾ, ಕೋಲಾರ district sky ಮಾರ್ಷಲ್ ಆರ್ಟ್ಸ್ joint secretary ಆಗಿದ್ದೀನಿ. ನನಗೆ ಈ ಸ್ಕೈ ಮಾರ್ಷಲ್ ಆರ್ಟ್ಸ್ ದಾದಾಪು ಒಂದು 3 ಇಯರ್ಸ್ ಇಂದ ನನಗೆ ಟ್ರೈನಿಂಗ್ ನಡೀತಾ ಇದೆ. ನನ್ನ ಟ್ರೈನಿಂಗು 7 ಇಯರ್ಸ್ ಇಂದ ನನಗೆ ಟ್ರೈನ್ ಆಗಿದ್ದೀನಿ. ಹಾಗೆ ಒಂದು 3 ವರ್ಷದಿಂದ MULBAGAL ತಾಲೂಕಿನಲ್ಲಿ ಮಕ್ಕಳಿಗೆ ಈ ಒಂದು ಸ್ಕೈ ಕೋಚಿಂಗ್ ಕ್ಯಾಂಪ್ನ ನಾನು ಕೊಡ್ತಾ ಇದ್ದೀನಿ. ಹಾಗೆ ನನ್ನ students last 3 months back state level competition ಅಲ್ಲಿ 11 ಜನ ಗೋಲ್ಡ್ ಮೆಡಲ್ ಆಗಿ ನಮ್ಮ ಈ ಕೋಲಾರ ಡಿಸ್ಟಿಕ್ ಒಂದು ಗೋಲ್ಡ್ ಮೆಡಲ್ ಅನ್ನು ತಂದಿದ್ದಾರೆ. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಒಂದ್ಸತಿ ಮೀಡಿಯಾದಲ್ಲೂ ಬಂದಿತ್ತು. ಸೊ ಹಾಗಾಗಿ ನನಗೆ ಈ ಮಾರ್ಷಲ್ ಆರ್ಟ್ಸ್ ನ ಪರಿಚಯ ಮಾಡಿಕೊಟ್ಟಿರುವಂತ ವ್ಯಕ್ತಿಗಳಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ಮನ್ಸೂರ್ ಸರ್ ಅಂತ ಹೇಳ್ಬಿಟ್ಟು ಒಬ್ರಿದ್ದಾರೆ, ಮತ್ತೆ ಇಸ್ಮಾಯಿಲ್ ಸರ್ ಅಂತ ಈ ಮಾರ್ಷಲ್ ಆರ್ಟ್ಸ್ ನನಗೆ ಪರಿಚಯ ಮಾಡಿಕೊಟ್ಟಿರುವಂತರು. ಹಾಗೆ ನಮ್ಮ ಕರ್ನಾಟಕ ಸ್ಟೇಟ್ ಜಾಯಿಂಟ್ ಸೆಕ್ರೆಟರಿ ಹಾಗೂ ನನ್ನ ಮಾಸ್ಟರ್ ಆಗಿ ಈ ಒಂದು ಮಾರ್ಷಲ್ ಆರ್ಟ್ ಸ್ಕೈ ಮಾರ್ಷಲ್ ಆರ್ಟ್ಸ್ ಅಲ್ಲಿ ನನಗೆ ಗೋಲ್ಡ್ ಮೆಡಲ್ ವರ್ಗೂ ನ್ಯಾಷನಲ್ ವರ್ಗೂ ತಾವು ಕರ್ಕೊಂಡು ಹೋಗಿರುವಂತ ಕಿಂಗ್ ಮೇಕರ್ ನಮ್ಮ ಇಸ್ಮಾಯಿಲ್ ಮೊಹಮ್ಮದ್ ಅಲಿ ಸರ್, ಮೊಹಮ್ಮದ್ ಅಲಿ ಸರ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನಾನು ತುಂಬಾ ಕಲ್ತಿರೋ ಜನ ನನ್ನ ಆತ್ಮೀಯರು, ನನ್ನ ಬೆಸ್ಟ್ ಫ್ರೆಂಡ್ಸು ಈ ಮಾರ್ಷಲ್ ಆರ್ಟ್ಸ್ ಫ್ಯಾಮಿಲಿಯಲ್ಲಿ ಶೋಯಬ್ ಅಲಿ ಸರ್, ಮತ್ತೆ ಹಾಗೆ ನಮ್ಮ ಪ್ರೇಮ್ ಸರ್, ಮತ್ತೆ ಹರ್ಷವರ್ಧನ್ ಸರ್, ಇವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಸ್ಟೂಡೆಂಟ್ಸ್ಗೆ ನಾನು ಅವ್ರನ್ನ ಕಲಿಸೋ ಸಮಯದಲ್ಲಿ ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ. ನನ್ನ ಸ್ಟೂಡೆಂಟ್ಸ್ಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ sky martial arts founder great grand master Mir Nazeer sir ಅವರು ಕೂಡ ಧನ್ಯವಾದಗಳು ಹೇಳ್ತೀನಿ. ಸೊ ನನಗೆ ಈ ಒಂದು ಸ್ಕೈ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಸ್ಟೇಟ್ ಲೆವೆಲ್ ಇಂದ ನ್ಯಾಷನಲ್ ಲೆವೆಲ್ ವರೆಗೂ ನನಗೆ ಗೋಲ್ಡ್ ಮೆಡಲ್ ಸಾಧಿಸ್ಕೊಂಡು ನಮ್ಮ ಕೋಲಾರ ಡಿಸ್ಟಿಕ್ ಅನ್ನು, ನಮ್ಮ ಕರ್ನಾಟಕದನ್ನು ಇಂಟ್ರೊಡ್ಯೂಸ್ ಅನ್ನು ನಾನು ಮಾಡಿದ್ದೀನಿ. ನನ್ನ ಕಾಶ್ಮೀರಲ್ಲಿ ಲಾಸ್ಟ್ ನಡೆದಿರುವಂತಹ 22ನೇ ತಾರೀಕು 17th high altitude national coaching camp ಅಲ್ಲಿ ನನಗೆ ಗೋಲ್ಡ್ ಮೆಡಲ್ ಸಿಕ್ಕಿರುವಂತದ್ದು ನನಗೆ ತುಂಬಾ ಖುಷಿ, ನನಗೆ ಒಂದು ಖುಷಿ ಆಗ್ತದೆ. ಯಾಕಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲಿ ಒಂದು ನ್ಯಾಷನಲ್ ಲೆವೆಲ್ ವರೆಗೂ ಹೋಗಿ ನಾನು ಗೋಲ್ಡ್ ಮೆಡಲ್ ತಂದಿರುವಂತ ಮೊಟ್ಟ ಮೊದಲೇ ವ್ಯಕ್ತಿ ನಾನು ಸ್ಕೈ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಸ್ಪೆಷಲಿ. ಹಾಗೆ ನನಗೆ ಈ ಒಂದು ಸ್ಕೈ ಮಾರ್ಷಲ್ ಆರ್ಟ್ಸ್ ಇಂದ ಇಂಟರ್ನ್ಯಾಷನಲ್ ಹೋಗೋಕೆ ಒಂದು ಅವಕಾಶ, ಒಳ್ಳೆ ಅವಕಾಶ ಇವಾಗ ನನ್ಗೆ ಸಿಕ್ಕಿದೆ. ಯಾಕಂತಂದ್ರೆ ಇರಾಕ್ ಅಲ್ಲಿ ಹೋಗಿ ನಮ್ಮ ಧ್ವಜವನ್ನು, ಇಂಡಿಯಾದ ನಮ್ಮ ಭಾರತದ ಧ್ವಜವನ್ನು ಮತ್ತೆ ನಮ್ಮ ಕರ್ನಾಟಕ ಧ್ವಜವನ್ನು ಹಾರಿಸಿ ಬರುವಂತ ಒಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ನಮ್ಮ ಈ ಊರಿನ ಜನ ನನಗೆ ಏನಾದ್ರೂ ಸಪೋರ್ಟ್ ಮಾಡದೆ ಆದ್ರೆ 100% ನಾನು ಇರಾಕ್ಗೆ ಹೋಗಿ ಅಲ್ಲಿ ನಮ್ಮ ಭಾರತ ಧ್ವಜ ಮತ್ತೆ ನಮ್ಮ ಕರ್ನಾಟಕ ಧ್ವಜವನ್ನು ಹಾರಿಸಿ ಬರುವಂತ ಕೆಲಸ ನಾನು ಮಾಡ್ತೀನಿ, ಇನ್ಶಾಲ್ಲ ನಾನು ಮಾಡ್ತೀನಿ.
ಎಷ್ಟು ವರ್ಷಗಳಿಂದ ಈ ಒಂದು ತರಬೇತಿ ಪಡಿತಾ ಇದ್ದೀರಾ?
ಸರ್, ನಾನಿದು 7 ವರ್ಷದಿಂದ ನಡೀತದೆ.
ಯಾವ ರೀತಿ ಈ ಒಂದು ತರಬೇತಿ ಬೇಕು ಅನ್ನೋ ಆಸಕ್ತಿ ಯಾವ ರೀತಿ ಬಂತು? ಯಾರು ಇನ್ಸ್ಪಿರೇಷನ್?
ಸರ್, ನನಗೆ ಮೊದಲಿಂದ, ನಾನು ಚಿಕ್ಕವನಾಗಿಂದ ನನಗೆ ಫಿಸಿಕಲ್ ಆಕ್ಟಿವಿಟೀಸ್ ಅಂದ್ರೆ ತುಂಬಾ ಇಷ್ಟ. ಸೊ ಯಾಕಂದ್ರೆ ಫಿಟ್ನೆಸ್ ಈ ಸಮಯದಲ್ಲಿ ಇವಾಗಿರೋ ಒಂದು ಯಂಗ್ಸ್ಟರ್ಸ್ ನ ಆ ಫಿಟ್ನೆಸ್ ನ ಮರೆತು ಬೇರೆ ಒಂದು ದಾರಿಗೆ ಹೋಗಿದ್ದಾರೆ. ಸೊ ನಾನು ಮೊದಲಿಂದ ನಾನು ಫಿಟ್ನೆಸ್ಗೆ ಇಂಟ್ರೆಸ್ಟ್ ಆಗಿದ್ದೆ. ಇವಾಗ ಈ ಒಂದು ಪ್ರಪಂಚನ, ಅಂದ್ರೆ ಇವಾಗ ನಡೀತಾರೋ ಒಂದು ವಾತಾವರಣ ನೋಡಿ ಇದನ್ನ ಬದಲಾಯಿಸಬೇಕು. ಬದಲಾಯಿಸಕ್ಕೆ ಒಂದೇ ಒಂದು ಕಾರಣ, ಏನೋ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ನಾವು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕೂಡ ಒಳ್ಳೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದು ಸ್ಟೇಟ್ ಲೆವೆಲ್ ಅಲ್ಲಿ ಕೂಡ ಗೋಲ್ಡ್ ಮೆಡಲ್ಸ್ ತಂದಿದ್ದಾರೆ. ಅವ್ರನ್ನ ನೋಡಿ ಬೇರೆಯವ್ರು ಕೂಡ ಇನ್ಸ್ಪೈರ್ ಆಗಿ ಅವ್ರವ್ರ ಜೀವನದಲ್ಲಿ ಯಾವತ್ತೇ ಆಗ್ಲಿ ಸರ್, ಪ್ರಪಂಚದಲ್ಲಿ ಇವಾಗ ಇರೋ ಪರಿಸ್ಥಿತಿಯಲ್ಲಿ ಯಂಗ್ಸ್ಟರ್ಸ್ ದಯವಿಟ್ಟು ಪ್ರತಿಯೊಬ್ರು ಒಂದು ಫಿಟ್ನೆಸ್ ಆಕ್ಟಿವಿಟೀಸ್ ಅಲ್ಲಿ ಯಾವ್ದಾದ್ರು ಒಂದು ಆಕ್ಟಿವಿಟೀಸ್ ಅಲ್ಲಿ ಇರಬೇಕು. ಇಲ್ಲ ಅಂತಂದ್ರೆ ಅದಕ್ಕೆ ಕಾರಣ ಪೇರೆಂಟ್ಸ್ ಆಗ್ತಾರೆ. ಬೇರೆ ದಾರಿ ತಪ್ಪೋದ್ರೆ ಪೇರೆಂಟ್ಸ್ ನ ರಿಕ್ವೆಸ್ಟ್ ಮಾಡ್ತೀನಿ, ಅವರವರ ಮಕ್ಕಳಿಗೆ ಯಾವ್ದೋ ಒಂದು ಫಿಟ್ನೆಸ್ ಆಕ್ಟಿವಿಟೀಸ್ ಅಲ್ಲಿ ಇರಬೇಕು. ಮತ್ತೆ ಇನ್ನೊಂದು ವಿಷಯ, ಈ ಒಂದು ಸ್ಕೈ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಸರ್ಟಿಫಿಕೇಟ್ಸ್ ಪಡೆದ್ರೆ ಎಂತ ಎಂತ ಬೆನಿಫಿಟ್ಸ್ ಇದೆ ಅಂತಂದ್ರೆ, ನಮಗೆ ಇವಾಗ ನೋಡಿ, ಸ್ಪೋರ್ಟ್ಸ್ ಖಾತೆಯಲ್ಲಿ 4% ರಿಸರ್ವೇಶನ್ ಇದೆ. ನಾವು ಒಳ್ಳೆ ಒಂದು ಹೈಯರ್ ಎಜುಕೇಶನ್ ಹೋಗ್ಬೇಕಂದ್ರೂ ಇಲ್ಲ ಬೇರೆ ಒಂದು ಜಾಬ್ ಬೇಕಂದ್ರೂ ಸೆಂಟ್ರಲ್ ಗೌರ್ಮೆಂಟ್ ಆ ರಿಸರ್ವೇಶನ್ ನ ಪಡ್ಕೋಬೇಕಂದ್ರೆ ನಾವು ಸರ್ಟಿಫಿಕೇಟ್ ಬೇಕು, ಮಾರ್ಷಲ್ ಆರ್ಟ್ಸ್ ಯಾವ್ದೇ ಒಂದು ಸ್ಪೋರ್ಟ್ಸ್. ಸೊ ಇದರಲ್ಲಿ 4% ರಿಸರ್ವೇಶನ್ ಇದೆ ಅಂತ ಇವತ್ತಿಂದ ನಮ್ಮ ಮಕ್ಕಳು ಏನಾದ್ರು ಇದನ್ನ ಪಡ್ಕೊಂಡು ಹೋದ್ರೆ, ಆ ಒಂದು ಸರ್ಟಿಫಿಕೇಟ್ ತಂದ್ರೆ ಅವ್ರನ್ನ ಹೈಯರ್ ಯಾವುದೇ ಒಂದು ದೊಡ್ಡ ಒಂದು 50 ಲಕ್ಷ ಸೀಟ್ ಸಿಗುವಂತ ಸೀಟ್ ಕೂಡ ನಮ್ಗೆ ಫ್ರೀ ಆಗಿ ಸಿಗುವ ಒಂದು ಅವಕಾಶವನ್ನು ಈ ಒಂದು ಮಾರ್ಷಲ್ ಆರ್ಟ್ಸ್ ಇಂದ ನಾವು ಪಡ್ಕೋಬಹುದು.
ಸರ್, ಈಗಾಗಲೇ ತಾವು ಮಾರ್ಷಲ್ ಆರ್ಟ್ಸ್ ಅಲ್ಲಿ ಬಹಳಷ್ಟು ಸ್ಪರ್ಧೆಗಳನ್ನು ಮಾಡಿದ್ದೀರಾ.
ಹೌದು.
ಯಾವ ಯಾವ ಒಂದು ಕಾಂಪಿಟೇಷನ್ ಅಲ್ಲಿ ತಾವು ಸ್ಪರ್ಧಿಸಿದ್ದೀರಾ? ಎಲ್ಲೆಲ್ಲಿ ಪ್ರಶಸ್ತಿ ಬಹುಮಾನ?
ಸರ್, ನಾನು ತುಂಬಾ ಜಾಗದಲ್ಲಿ ಮಾಡಿದೀನಿ. ಇದು ಮಾರ್ಷಲ್ ಆರ್ಟ್ಸ್ ಮುಖಾಂತರ ಅನ್ನೋ ಒಂದು ಅಷ್ಟೇ. ಮತ್ತೆ ಕರಾಟೆ, ಇದಕ್ ಮುಂಚೆ ಕರಾಟೆ ಇತ್ತು ನಮ್ದು, ಅದ್ರಲ್ಲೂ ಮಾಡ್ತಾ ಇದ್ದೀನಿ. ನಾನು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್, ಇವಾಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ನಾನು ಸ್ಪರ್ಧೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ಈ ಮಾರ್ಷಲ್ ಆರ್ಟ್ಸ್ ಅಲ್ಲಿ ರೆಫ್ರಿ ಆಗಿ ನಾನು ಟ್ರೈನಿಂಗ್ ಹೊಂದಿದ್ದೀನಿ. ಒಂದು ಮಾಸ್ಟರ್ ಆಗಿ ಟ್ರೈನಿಂಗ್ ಹೊಂದಿದ್ದೀನಿ. Karate black belt third dan, so ಆ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ನಾನು ಹೊಂದಿದ್ದೀನಿ. ಸ್ಟೇಟ್ ಲೆವೆಲ್ ಅಲ್ಲಿ ಗೋಲ್ಡ್ ಮೆಡಲ್ ಆಗಿದೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಗೋಲ್ಡ್ ಮೆಡಲ್ ಆಗಿದೆ. ಸೊ ನನ್ನ ಒಂದು ಆಸೆ ಇವಾಗ ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಹೋಗಿ ಅಲ್ಲಿ ಕೂಡ ಒಂದು ಗೋಲ್ಡ್ ಮೆಡಲ್ ತರಬೇಕು ಅನ್ನೋ ಒಂದು ಆಸೆ ಇದೆ.
ಒಟ್ಟಾರೆಯಾಗಿ ತಾವೆಲ್ಲ ಏನೇನ್ ಪ್ರಶಸ್ತಿ ಬಹುಮಾನ ಪಡ್ಕೊಂಡಿದ್ದೀರಾ, ನಮ್ಮ ಒಂದು ವೀಕ್ಷಕರಿಗೆ ತೋರಿಸ್ಬೋದಾ?
100% ಸರ್, ಇನ್ನೂ ಇದಾವೆ. ನಾನು ಇವಾಗ ಸದ್ಯಕ್ಕೆ ಕಾಶ್ಮೀರಲ್ಲಿ ನಡೆದಿರುವಂತಹ ಸರ್ಟಿಫಿಕೇಟ್ಸ್ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನೂ ತುಂಬಾ ಇದಾವೆ, ಅದು ತಂದಿಲ್ಲ ನಾನು. ಸೊ ಇವಾಗ ನಾನು ಗೋಲ್ಡ್ ಮೆಡಲ್ ಆಗಿ ಕಾಶ್ಮೀರಲ್ಲಿ ತಂದಿರುವಂತ ಒಂದು ಮೆಡಲ್ ಇದು. ಹಾಗೆ ಸ್ಟೇಟ್ ಲೆವೆಲ್ ಮೆಡಲ್ಸು, ಹಾಗೆ ಮತ್ತೆ ನಮ್ಮ ರೆಫ್ರಿದು, ಬೇರೆ ಬೇರೆ ಜಾಗದಲ್ಲಿ ಪಡೆದಿರುವಂತ ಮೆಡಲ್ಸ್ ಎಲ್ಲ ನನ್ನ ಆಫೀಸಲ್ಲಿ ಇದೆ. ನಾನು ತಂದಿಲ್ಲ. ಸಡನ್ ಆಗಿ ನೀವು ಬಂದಿದ್ದೀರಾ, ಅದಕ್ಕೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ಕಾಂಪಿಟೇಷನ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಪರವಾಗಿ ತಾವು ಸ್ಪರ್ಧಿಸಿದಾಗ ತಮ್ಮ ಅನುಭವ ಹೇಗಿತ್ತು ಸರ್?
ಸರ್, ಅದು ಒಂಥರ ಡಿಫ್ರೆಂಟ್ ಇದಿರತ್ತೆ. ಒಂದು ಮೋಟಿವೇಶನ್ ಅನ್ನೋದು ನಮ್ಮ ಒಂದು ಡಿಸ್ಟಿಕ್ ಅನ್ನ, ಆ ಡಿಸ್ಟಿಕ್ ಹೆಸರನ್ನ ಅಲ್ಲಿ ಕೂಗ್ಬೇಕು, ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಡಿಸ್ಟಿಕ್ ಹೆಸರನ್ನ ಅವ್ರು ಇಂಟ್ರೊಡ್ಯೂಸ್ ಆಗ್ಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಮಾಡುವಾಗ ಒಂದು ಜೋಶಿಂದ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೆ. ಅಲ್ಹಮ್ದುಲಿಲ್ಲಾಹ್, ಹಾಗೆ ನನಗೂ ರಿಸಲ್ಟ್ ಸಿಕ್ತು, ಸಕ್ಸಸ್ ಸಿಕ್ಕಿದೆ.
ಸರ್, ತಮ್ಮ ಒಂದು ತರಬೇತಿಯಲ್ಲಿ ಎಷ್ಟೆಲ್ಲ ಯಾವೆಲ್ಲ ಮಕ್ಕಳು ಬೇರೆ ಬೇರೆ ಒಂದು ಹಂತಗಳಲ್ಲಿ ಎಲ್ಲ ಕಾಂಪಿಟೇಷನ್ ಸ್ಪರ್ಧಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಜನ ಮಕ್ಕಳು ತಮ್ಮಲ್ಲಿ ಒಂದು ತರಬೇತಿ ಪಡೀತಾರೆ?
ಸರ್, 25 ಜನ ಮಕ್ಕಳು ಇವಾಗಿದ್ದಾರೆ. ಅದಕ್ಕಿಂತ ಮುಂಚೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಆ ಮಕ್ಕಳಲ್ಲಿ 11 ಮಕ್ಕಳು gold medal state level competition ಅಲ್ಲಿ ತಂದಿದ್ರು. ಮತ್ತೆ ಹಾಗೆ ಬೇರೆ ಬೇರೆ ಕ್ಯಾಂಪ್ಸ್ ಅಲ್ಲಿ ಅವರು ಅವ್ರವ್ರ ಬೆಲ್ಟ್ ನ ವೈಟ್ ಬೆಲ್ಟ್ ಇಂದ ಆರೆಂಜು, ಯೆಲ್ಲೋ, ಬ್ಲೂ ಎಲ್ಲಾ ಒಂದು ಬೆಲ್ಟ್ ಗಳನ್ನ ನಮ್ಮ ಸ್ಟೂಡೆಂಟ್ಸ್ ಪಡೆದಿದ್ದಾರೆ. ಮತ್ತೆ ಹಾಗೆ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸ್ಟೂಡೆಂಟ್ಸ್ ನಮ್ಮ ಹತ್ರ ಇದಾವೆ ಸರ್.
ಒಟ್ಟಾರೆ ಮುಂದಿನ ಯುವ ಪೀಳಿಗೆಗೆ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಯುವ ಪೀಳಿಗೆ ಅಂತಂದ್ರೆ ಒಂದೇ ಒಂದು ಮಾತು, ನಮಗೆ ಹೆಲ್ತ್ is wealth. Health ಎಷ್ಟು ಚೆನ್ನಾಗಿ ನಾವು ಇಟ್ಕೊಂತೀವೋ ಅಷ್ಟೇ ನಮ್ಮ ಫ್ಯೂಚರ್ ಅಲ್ಲಿ, ನಮ್ಮ ಲೈಫ್ ಅಲ್ಲಿ ಬೆಳೆಯಕ್ಕೆ ಒಂದು ಕಾರಣವಾಗುತ್ತೆ. ಹೆಲ್ತ್ ಅನ್ನ ಇಟ್ಕೋಬೇಕಂದ್ರೆ ಫಿಟ್ನೆಸ್ ಫೀಲ್ಡ್ ಅಲ್ಲಿ ದಯವಿಟ್ಟು ಪ್ರತಿಯೊಬ್ಬ ಮನುಷ್ಯ, ಸ್ವಲ್ಪ ಅದು ಯಂಗ್ಸ್ಟರ್ ಆಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ, ಪ್ರತಿಯೊಬ್ಬರು ಈ ಒಂದು ಫಿಟ್ನೆಸ್ ಅಲ್ಲಿ ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು ನಾವು ಅನಿಸ್ತೀನಿ. Healthy people, healthy nation.
Sir, ಒಟ್ಟಾರೆ ಏನ್ ಹೇಳ್ಬೋದು ಅಂದ್ರೆ ಪ್ರತಿಭೆಗೆ ಹಳ್ಳಿ ಆಗ್ಲಿ, ಬಡತನ ಆಗ್ಲಿ, ಶ್ರೀಮಂತಿಕೆ ಆಗ್ಲಿ ಯಾವುದೂ ಕೊರತೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತಾವು ಸಹ ಒಂದು ಉದಾಹರಣೆ ಆಗಿದ್ದೀರಾ. ಯಾಕಂದ್ರೆ ಎಲ್ಲೋ ಒಂದು ಕುಗ್ರಾಮ, MULBAGAL ಕೂಡ ಇಡೀ ದೇಶ ಮಟ್ಟದಲ್ಲಿ ಎಲ್ಲೋ ಒಂದು ಸಣ್ಣ ಗ್ರಾಮ. ಈ ಗ್ರಾಮದ ಪ್ರತಿಭೆ ದೇಶದ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದೆ ಅಂತಂದ್ರೆ ಇಡೀ ಒಂದು ತಾಲೂಕಿನ, ಇಡೀ ದೇಶನೇ ಹೆಮ್ಮೆ ಪಡುವಂತ ಒಂದು ವಿಚಾರ ಆಗಿರುತ್ತೆ. ಇದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಒಂದು ಹೆಮ್ಮೆಯ ವಿಷಯ. ನನ್ಗೆ ತುಂಬಾ ಹೆಮ್ಮೆ ಆಗತ್ತೆ. ಯಾಕಂದ್ರೆ ಇದು ಅಷ್ಟು ಈಸಿ ಅಲ್ಲ ಸರ್. ಈ ಜರ್ನಿ ಅಷ್ಟೊಂದು ಈಸಿ ಅಲ್ಲ. ಯಾಕಂದ್ರೆ ಒಂದು ಜಾಗದಲ್ಲಿ ಹೋಗಿ ಇರಾಕ್ ಅವ್ರ ಮೇಲೆ, ಬೇರೆ ಬೇರೆ ಕಂಟ್ರಿ ಮೇಲೆ ಫೈಟ್ ಮಾಡ್ಬೇಕಂದ್ರೆ ಎಂತ ಎಂತ ಟ್ರೈನರ್ಸ್ ಇರ್ತಾರೆ, ಅದು ನಾವ್ ಹೇಳಕ್ಕಾಗಲ್ಲ. ಸೊ ನಾವು ಬಿದ್ದಿರೋ ಕಷ್ಟ, ನಾನ್ ಪಟ್ಟಿರೋ ಕಷ್ಟದ ಮೇಲೆ ನನಗೆ ಇದು ಸಕ್ಸಸ್ ಅನ್ನೋದು ಸಿಕ್ಕಿರೋದು. ಸೊ ಹಾಗೆ ಇನ್ನು ಮುಂದೆ ಇನ್ನು
ಸರ್, ಮುಂದೆ ನಿಮ್ಮ ಗುರಿ ಏನು ಹೊಂದಿದೆ?
ಸರ್, ನನ್ನ ಮುಂದೆ ಗುರಿ ಏನಂತ ನನ್ನ ಕಡೆಯಿಂದ, ನಮ್ಮ ಡಿಸ್ಟಿಕ್ ಇಂದ ತುಂಬಾ ಜನ ಮಕ್ಕಳು ಒಳ್ಳೆ ಒಳ್ಳೆ ಜಾಗದಲ್ಲಿ, ಒಳ್ಳೆ ಒಳ್ಳೆ ಪ್ಲೇಸಸ್ ಅಲ್ಲಿ ಈ ಒಂದು ಮಾರ್ಷಲ್ ಆರ್ಟ್ಸ್ ಇಂದ ಸರ್ಟಿಫಿಕೇಟ್ಸ್ ತಗೋಬೇಕು, ಮತ್ತೆ ಒಳ್ಳೆ ಜಾಬ್ಸ್ ತಗೋಬೇಕು. ನನ್ನ ಕಡೆಯಿಂದ ಒಳ್ಳೆ ಒಳ್ಳೆ ಒಂದು ಹೈಯರ್ ಎಜುಕೇಶನ್ ಮಾಡ್ಬೇಕು ಮಕ್ಕಳು. ಮತ್ತೆ ಈ ಫಿಟ್ನೆಸ್ ಫೀಲ್ಡ್ ಅಲ್ಲಿ ಪ್ರತಿಯೊಬ್ರು ಫಿಟ್ ಆಗಿ ನನ್ನ ಸ್ಟೂಡೆಂಟ್ಸ್ ಇರ್ಬೇಕಂತ ನಾನು ಆಸೆ ಇಟ್ಕೊಂಡಿದ್ದೀನಿ.
ಸರ್, ನಿಮ್ಮ ಈ ಒಂದು ಯಶಸ್ಸಿನಿಂದ ಯಾರೆಲ್ಲ ಒಂದು ಕೈ ಇದೆ ಸರ್?
ಸರ್, ಅದು ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಯಾಕಂದ್ರೆ ನನಗೆ ಇಂಟ್ರೊಡ್ಯೂಸ್ ಮಾಡಿರುವಂತ ಈ ಸ್ಕೈ ಮಾರ್ಷಲ್ ಆರ್ಟ್ಸ್ ಮನ್ಸೂರ್ ಸರ್ ಅಂತ ಹೇಳ್ಬಿಟ್ಟಿದ್ದಾರೆ ಆಂಧ್ರದಲ್ಲಿ, ಮನ್ಸೂರ್ ಸರ್ ಮತ್ತೆ ಇಸ್ಮಾಯಿಲ್ ಸರ್ ಅಂತ. ಹಾಗೆ ಇದರಿಂದ ದೊಡ್ಡ ಕೈ ನನ್ನ ನ್ಯಾಷನಲ್ ಲೆವೆಲ್ ಅಲ್ಲಿ ಹೋಗಿ ಮೆಡಲ್ ತರಬೇಕಂದ್ರೆ ನಮ್ಮ ಮೊಹಮ್ಮದ್ ಅಲಿ ಸರ್ ಅವರು ಗ್ರ್ಯಾಂಡ್ ಮಾಸ್ಟರ್, ಇದು ಆಸ್ ಎ ಕೋಚ್ ಆಗಿ ನನಗೆ ತುಂಬಾ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದ್ರಿಂದ ಮತ್ತೆ ನಮ್ಮ ಮಾಸ್ಟರ್ಸ್ ಮೂರ್ ಜನ, ಶೋಯಬ್ ಸಾರು, ಪ್ರೇಮ್ ಸಾರ್ ಮತ್ತೆ ಹರ್ಷವರ್ಧನ್ ಸರ್ ಅಂತ ಹೇಳ್ಬಿಟ್ಟಿದ್ದಾರೆ. ಅವ್ರ ಕಡೆಯಿಂದ ತುಂಬಾ ನಾನು ಕಲ್ತಿದ್ದೀನಿ. ಸೊ ಮತ್ತೆ ನಮ್ಮ ಗ್ರೇಟ್ ಗ್ರ್ಯಾಂಡ್ ಮಾಸ್ಟರ್ ಸಾರ್ಗೆ, ಈ ಒಂದು ಸ್ಕೈ ಮಾರ್ಷಲ್ ಆರ್ಟ್ಸ್ ನ ಫೌಂಡರ್ ಅವರು, ಇದನ್ನ ಇಂಟ್ರೊಡ್ಯೂಸ್ ಪ್ರಪಂಚಕ್ಕೆ ಮಾಡ್ಕೊಟ್ಟಿರೋರಿಗೆ ಅವ್ರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಸರ್, ಈಗಾಗಲೇ ಈ ಸಾಧನೆ ಮಾಡಿದಿರಾ. ನಮ್ಮನ್ನ ಈಗ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ಈಗಾಗಲೇ ನಿಮ್ಮನ್ನ ಸಂಪರ್ಕಕ್ಕೆ ತಗೊಂಡಿದ್ಯಾ?
ಸರ್, ಯಾರು ತಗೊಂಡಿಲ್ಲ. ಅದಕ್ಕೆ ನನಗೆ ನೀವು ಇಷ್ಟು ಮಾತ್ರ ಬಂದು ನಾನು ಕೇಳ್ತಾ ಇರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾರು ಅಂತದಿಲ್ಲ, ಯಾಕಂತಂದ್ರೆ ಇವಾಗ ಪ್ರಪಂಚ ಬೇರೆ ದಾರಿಗೆ ಹೊಟ್ಟೋಗಿದೆ. ಫಿಟ್ನೆಸ್ ಅಲ್ಲಿ ಯಾವ್ದೋ ಒಂದು ಒಳ್ಳೆ ಇದ್ರಲ್ಲಿ ಇರುವಂತವ್ರನ್ನ ಇಂಟ್ರೊಡ್ಯೂಸ್ ಮಾಡೋದು ತುಂಬಾ ಕಮ್ಮಿ. ಅಂತ ಟೈಮಲ್ಲಿ ನೀವು ಬಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ದಯವಿಟ್ಟು ನನ್ನ ಕಡೆಯಿಂದ ಬೇರೆಯವರು ಕೂಡ ಈ ಒಂದು ಫೀಲ್ಡ್ ಅಂತಲ್ಲ, ಫಿಟ್ನೆಸ್ ಫೀಲ್ಡ್ ಅಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್, ನಮ್ಮ ಮುಲ್ಬಾಗಲ್ ತಾಲೂಕು ಹೆಸರನ್ನ ತರಿಸಿ ಅನ್ನೋ ಒಂದು ಮಾತನ್ನ ನಿಮ್ಗೆ ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಸರ್, ನಿಮ್ಮ ಮುಂದಿನ ಒಂದು ಬೆಳವಣಿಗೆಗೆ ಸರ್ಕಾರದಿಂದ ಏನಾದರೂ ನಿರೀಕ್ಷೆ ಮಾಡ್ತಿದ್ರೆ?
100% ಸರ್ ಇರತ್ತೆ, ನನಗೂ ಇರತ್ತೆ, ನನ್ನ ಕಡೆಯಿಂದ ನಮ್ಮ ಸ್ಟೂಡೆಂಟ್ಸ್ಗೂ ಅಂತ ಒಂದು ಸಪೋರ್ಟ್ ಗೌರ್ಮೆಂಟ್ ಕಡೆಯಿಂದ ಸಿಗ್ಲಿ ಅಂತ ಹೇಳ್ಬಿಟ್ಟು ಆಸೆ ಇಟ್ಕೊಂಡಿದೀವಿ. ಸೊ ಮತ್ತೆ ಸರ್ಕಾರದಿಂದ ತುಂಬಾ ಒಂದು ಆಸೆಯನ್ನು ಇಟ್ಕೊಂಡಿದೀವಿ. ಯಾಕಂದ್ರೆ ಈ ಫೀಲ್ಡ್ ಅಲ್ಲಿ ನಾವು ಬೆಳಿಬೇಕಂದ್ರೆ ಸರ್ಕಾರದ ಸಪೋರ್ಟ್, ಪೊಲಿಟಿಷಿಯನ್ ಸಪೋರ್ಟ್ ತುಂಬಾ ಬೇಕಾಗತ್ತೆ. ಅದರಿಂದ ಫೈನಾನ್ಷಿಯಲಿ ಸಪೋರ್ಟ್ ಕೂಡ ಬೇಕಾಗತ್ತೆ. ಇವಾಗ ನಾನು ಇರಾಕ್ಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ನಾನು ಹೋಗ್ಬೇಕಂದ್ರೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗತ್ತೆ. ಆ ಸಪೋರ್ಟ್ ನಾನು ಆಸೆ ಇಟ್ಕೊಂಡಿದೀವಿ. ಅಂತ ಒಂದು ಸಪೋರ್ಟ್ ನಮ್ಗೆ ಏನಾದ್ರು ಸಿಕ್ಕಿದೆ ಆದ್ರೆ ನಾನಾಗ್ಲಿ, ನನ್ನ ಸ್ಟೂಡೆಂಟ್ ಆಗ್ಲಿ, ಬೇರೆ ಯುವ ಪೀಳಿ ಆಗ್ಲಿ, ಅವರಿಗೆ ಈ ಒಂದು ಕೆಲಸವನ್ನು ಗುರುತಿಸಿ ಅವ್ರು ಸಪೋರ್ಟ್ ಮಾಡಿದೆ ಆದ್ರೆ ಪ್ರತಿಯೊಬ್ಬ ಮನುಷ್ಯನು ತುಂಬಾ ದೂರದವರೆಗೂ ನಾವು ಬೆಳಿಬಹುದು. ಸೊ ಮತ್ತೆ ಏನಂತಂದ್ರೆ, ನೀವು ಒಂದು ಮಾತು ಕೇಳಿದ್ರಿ ಇವಾಗ, ಏನಂದ್ರೆ ನಿಮ್ಮಿಂದ ಈ ದೇಶಕ್ಕೆ ಏನ್ ನನ್ ಮೆಸೇಜ್ ಕೊಡ್ತೀರಾ ಅಂತ ಹೇಳಿ. ಸರ್, ಏನಿದೆ ಸಿಂಪಲ್, ಒಂದೇ word, healthy people, healthy nation. ನಾವ್ ಎಷ್ಟು ಹೆಲ್ತಿ ಆಗಿದ್ದೀವೋ ನಮ್ಮ ನೇಷನ್ ಕೂಡ ಅಷ್ಟೇ ಒಂದು ಹೆಲ್ತಿ ಆಗಿರುತ್ತೆ. ಸೊ ನನ್ನ ಉದ್ದೇಶನೇ ಹೆಲ್ತಿ ಪೀಪಲ್ ಹೆಲ್ತಿ ನೇಷನ್ ಇಟ್ಕೊಂಡು ನಾವೊಂದು ಈ ಯುವ ಪೀಳಿಗೆ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಸ್ಪೆಷಲಿ ನಿಮ್ ಗುಡ್ ನ್ಯೂಸ್ ಕೋಲಾರ ಡಿಸ್ಟಿಕ್ ಏನಂತಂದ್ರೆ, ಯಾರಾದ್ರೂ ಆಸಕ್ತಿ ಇದ್ರೆ, ಮಾಸ್ಟರ್ ಆಗ್ಬೇಕು ಅನ್ನೋ ಆಸಕ್ತಿ ಇದ್ರೆ, ಕೋಲಾರ ಡಿಸ್ಟಿಕ್ ಅಲ್ಲಿ ಬೇರೆ ಬೇರೆ ತಾಲೂಕು, ಎಲ್ಲಾ ತಾಲೂಕುಗಳಿಗೂ, ಕೋಲಾರ, ಶ್ರೀನಿವಾಸ್ಪುರ್, KGF, Bangarpet, Malur, ಇಂಥ ಒಂದು ಎಲ್ಲಾ ತಾಲೂಕುಗಳಿಗೆ ಫ್ರೀ ಆಫ್ ಕಾಸ್ಟ್ ಅಫಿಲಿಯೇಷನ್ ಅನ್ನು ಸ್ವಯಂ ಮಾರ್ಷಲ್ ಆರ್ಟ್ಸ್ ಕೊಡ್ತೀವಿ. ಹಾಗೆ ಅವ್ರಿಗೆ ಮಾಸ್ಟರ್ಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ. ಇದ್ರ ಬಗ್ಗೆ ಮಾರ್ಷಲ್ ಆರ್ಟ್ಸ್ ಹೆಂಗೆ ಹೆಂಗ್ ಟ್ರೈನಿಂಗ್ ಕೊಡಬೇಕು ಸ್ಟೂಡೆಂಟ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಟ್ರೈನಿಂಗ್ ಕೊಡ್ತೀವಿ. ದಯವಿಟ್ಟು ಯಾರಾದ್ರೂ ಆಸಕ್ತಿ ಇಟ್ಕೊಂಡಿದ್ರೆ ಆ ಮಾಸ್ಟರ್ಸ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ಅಫಿಲಿಯೇಷನ್ ಕೊಟ್ಟು ಫ್ರೀ ಟ್ರೈನಿಂಗ್ ಕೂಡ ನಾವು ಕೊಡ್ತೀವಿ. ಆಸಕ್ತಿ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್, ನಿಮ್ಮ ಒಂದು ದೂರವಾಣಿ ಸಂಖ್ಯೆ ತಿಳಿಸ್ಕೊಡಿ.
ನನ್ನ ಕಾಂಟ್ಯಾಕ್ಟ್ ನಂಬರು 8050507012, 8050507012.